ಗುರುಗಳ, ಆ ಕೇದಾರಲಿಂಗ ಇಲ್ಲಿ ಹೆಂಗ್ ಬಂದ್ ಸ್ಥಾಪನೆ ಆದ್ರಿ?
ಅದು ಒಂದು ಮೂಲತಃ ಒಂದು ಕುರು ಅದ ರೀ, ಇತಿಹಾಸ ರೀ.
ಹೆಂಗ್ರಿ?
ಹಿಂದ ಕಟು ಬಾರ ಜ್ಯೋತಿರ್ಲಿಂಗದಲ್ಲಿ ಹಿಮಾಲಯದಲ್ಲಿ ಇದು ಒಂದು ಕೇದಾರಲಿಂಗ ರೀ.
ಹೌದು.
ಅದು ಬುತ್ತಿ ಬಿಸ್ತಾರಿ, ಉಣ್ಬೇಕಂತ ಹೇಳ್ಕ್ರಿ. ಮತ್ತ ಅಲ್ಲಿ ಕಾಲು ಮಿಂಚಿತ್ರಿ.
ಹ್ಮ್
ಅಲ್ಲಿ ಕಾಲು ಮಿಂಚ ನಾವು ಕಟು ಹೊಸವಾಗಿ ಶೀಟ್ ಹಾಕಿರಿ ಬಾಳ ಅವನಿಗೆ ಕೋಪ ಐತ್ರಿ.
ಹ್ಮ್
ಕೋಪಗೊಂಡು ಏನ್ ಮಾಡ್ತಾನ, ಬುತ್ತಿ ಒಳಗೆ ಇದ್ದಂತ ಕಲ್ಲು ಏನ್ ಮಾಡ್ತಾನ್ರಿ, ಆ ನವಲಿ ಹಳದಾಗ ಒಗದ್ ಬಿಡ್ತಾನ.
ನಮಸ್ಕಾರ ಬುದ್ಧಿವಂತ ಜೀವಿಗಳೇ, ನಾವು ಬಂದೇವಿ ಇವತ್ತ ಬಿಜಾಪುರದಾಗ ಮೋಸ್ಟ್ ಫೇಮಸ್ ದೇವರು ಕೆಂಚರಾಯನ ಗುಡಿಗೆ. ಈ ಕೆಂಚರಾಯನ ಹಿನ್ನೆಲೆ ನೋಡೋದಕ್ಕೂ ಮುಂಚೆ ದೇವರ ದರ್ಶನ ಮಾಡೋಣ ಬರ್ರಿ ಮೊದ್ಲ. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ದೇವಸ್ಥಾನ ಆದ್ರಿ ಇದು. ಈ ಕೆಂಚರಾಯನ ಇತಿಹಾಸ ನಾ ಹೇಳೋದಕ್ಕಿಂತ ಇಲ್ಲಿರುವ ಗದ್ದಗೆ ಪೂಜಾರಿ ಅದಾರ್ರಿ, ಅವ್ರ ಬಾಯಿಲೇನೆ ಕೇಳ್ಕೊಂಬರ್ರಿ. ಯಾಕಂದ್ರ ಅವ್ರ ಹಿರಿಯರು ಇದ್ರ ಬಗ್ಗೆ ಎಲ್ಲ ಅರಿತವರು, ಅವ್ರ ಬಾಯಿಂದನೇ ಕೇಳಿದ್ರ ಒಂದ್ ಇದು ಬರುತ್ರಿ, ಕೇಳ್ಕೊಂಬರ್ರಿ. ಕೆಂಚರಾಯನ ಗದ್ಗೆ ಪೂಜಾರಿ ಗುರುಗಳ, ನಿಮ್ಮ ಹೆಸರು?
ನಮ್ಮ ಹೆಸರು ಕಲ್ಲು ದೊಡ್ಮನಿ ಅಂತ.
ಈ ಕೆಂಚರಾಯನ ಇತಿಹಾಸ ನಮ್ಗೆ ತಿಳ್ಕೊಳ್ಳೋದಾದ್ರಿ ಇವತ್ತ. ಕೆಂಚರಾಯ ಯಾರ್ರಿ ಮೂಲತಃ?
ಮೂಲತಃ ಹಿಮಾಲಯದಲ್ಲಿ ಉದ್ಭವಿಸಿದಂತ ಒಂದು ಜ್ಯೋತಿರ್ಲಿಂಗದಲ್ಲಿ ಒಂದು ಲಿಂಗ ರೀ.
ಗುರುಗಳ, ಆ ಕೇದಾರಲಿಂಗ ಇಲ್ಲಿ ಹೆಂಗ್ ಬಂದ್ ಸ್ಥಾಪನೆ ಆದ್ರಿ?
ಅದು ಒಂದು ಮೂಲತಃ ಒಂದು ಕುರು ಅದ ರೀ, ಇತಿಹಾಸ ರೀ.
ಹೆಂಗ್ರಿ?
ಹಿಂದ ಕಟು ಬಾರ ಜ್ಯೋತಿರ್ಲಿಂಗದಲ್ಲಿ ಹಿಮಾಲಯದಲ್ಲಿ ಇದು ಒಂದು ಕೇದಾರಲಿಂಗ ರೀ.
ಹೌದ್ರಿ.
ಅದಕ್ಕೆ ಕೇದಾರ್ನಾಥ ಅಂತ ಅಲ್ಲಿ ಹೆಸರೈತ್ರಿ.
ಹ್ಮ್
ಮುಂದ ಕೇದಾರಲಿಂಗನೇ ಒಬ್ಬ ಕುರಿಕೈ ಅಂತ ಕಟುಗುರ್ ಬುತ್ತ್ಯಾಗ ಸಂಚಾರ ಮಾಡುತ್ತ ಬರ್ತಾನ್ರಿ.
ಯಾರೇ? ಕೇದಾರಲಿಂಗ ಒಬ್ಬ ಕುರಿ ಕಾಯುವ ಹಾ
ಹಾ, ಕೇದಾರಲಿಂಗ ಸೋಲಾಪುರ ಕಟುಗುರ್ ಬುತ್ತ್ಯಾಗ ಬಂದನಂತ ನಮ್ಮ ಹಿರಿಯರ್ ಹೇಳ್ತಾರಿ.
ಹಿರಿಯರ್. ಹಾ
ಹಿರಿಯರ್ ಹೇಳ್ತಾರಿ. ಅವ್ರ ಸಂಚಾರ ಮಾಡುತ್ತಾ ಕುರಿಗಳು ಕಾಯುತ್ತ ಕಾಯುತ್ತ ಬರೋ ಸನ್ನಿವೇಶದಲ್ಲಿ ಒಂದಿನ ಏನ್ ಮಾಡ್ತೀರಿ, ಆ ಬುತ್ತಿ ಅವ್ರು ಹೊತ್ಕೊಂಡಂತ ಬುತ್ತಿ ಒಳಗ ಆ ಬುತ್ತಿ ಬಾರ ಐತಿರಿ ಅಂದ್ರೆ ವಜ್ಜ ಐತ್ರಿ.
ಹ್ಮ್ ಹ್ಮ್
ಯಾಕೋ ಬುತ್ತಿ ವಜ್ಜ ಆಗತ್ತ ಕುರಿ ಕೈ ಅಂತ ಕಟುಗ ಬುತ್ತಿ ತೆಗೆದು ನೋಡ್ತಂದ್ರ ಅದ್ರಾಗ ಕಲ್ಲೊಂದು ಮಿಂಚ್ತ್ರಿ ಅವ್ರಿಗೆ.
ಕಲ್ಲು ಮಿಂಚ್ತ್ರಿ.
ಯಾರಿಗೆ ಕಲ್ಲು ಮಿಂಚಿತ್ರ ಕಲ್ಲು ಮಿಂಚನ ಆ ಕಟುಗಿಗೆ ಏನೈತ್ರಿ, ಯಾಕೋ ಇದಕ್ ಕಲ್ಲು ಬಂದತ್ತೆ. ಆ ಕಲ್ಲು ಇದಕ್ಕಿರೆ ಬಿಜಾಪುರ ಸಾಗಿ ಸಾಗಿ ಬಿಜಾಪುರಕ್ಕೆ ಬರ್ತಾರಿ.
ಹ್ಮ್
ಆ ಬರುವಂತ ಸಮಯದ ತಾಸು ಬೌಡಿ ಅಂತಾರಲ್ರಿ ಬಿಜಾಪುರದಾಗ.
ಅದು ಬಾಳ ದಿನ ಕಾಡ್ತೇನ್ರಿ ಅದು? ಅದು ಕಲ್ಲು ಏನಾದಲ್ರಿ?
ಇಲ್ರಿ, ಬಾ ದಿನ ಕಾಡಿಲ್ರಿ. ಅವ್ರು ಬರುವಂತ ಸನ್ನಿವೇಶದಾಗ ಅವ್ರ ಬುತ್ತಿ ಒಳಗ ಕಲ್ಲ ಹಂಗೆ ಅವ್ರ ಬುತ್ತಿಯಾಗ ಬಂದ್ಬಿಟ್ಟತ್ರಿ. ಅದು ಬರ್ನ ಕಟ್ಟುಗ್ ಏನ್ ಮಾಡ್ತಾನ್ರಿ, ಇದು ವಜ್ಜ ಹಾಕಿರಿ ತಾಸು ಬೌಡಿ ಒಳಗ ಕಲ್ ತಂದ್ ಒಗಿತಾನ್ರಿ.
ಹ್ಮ್ ಹ್ಮ್
ಕಲ್ ತಂದ್ ಒಗದ್ರ ಮತ್ತ ಅದು ಯಾವ್ದು ಹಾ ಬಿಜಾಪುರ ತಾಸು ಬೌಡಿ ಬಾವಿ ಒಳಗ್ರಿ.
ಬಿಜಾಪುರ ತಾಸು ಬೋಡಿದಾಗ ಆ ಕಲ್ಲನ್ನ ತ ಹಾ ಹಾ
ಆ ಯಾರು ಒಗಿತಾರ ಅಂದ್ರ ಈ ಕಟ್ಟು ಒಗಿತಾನ್ರಿ ಬುತ್ತಿ ಅಂತಂದು.
ಹ್ಮ್
ಆದ್ರೂ ದೇವ್ರ ಬಿಡ್ಲಿಲ್ರಿ, ಅದು ಕೆಟ್ಟ ದೇವ್ರಿ.
ಹ್ಮ್
ಹಂಗೆ ಬೆನ್ ಹತ್ತಿ ಮತ್ತ ಬುತ್ತ್ಯಾಗ ಬತ್ರಿ.
ಹ್ಮ್
ಮುಂದೆ ಎಲ್ಲಿ ಸಾಗಿ ಬಂದ್ರಂದ್ರ ಅವ್ರು ಹತ್ತರಕ್ಕೆ ನಾಲ್ಕು ಬಿಜಾಪುರದಿಂದ ಸಾಗಿ ಇಲ್ಲಿ ಇದಕ್ ಬಂದಾರಿ, ತಾಂಬದ ಹಳ್ಳಕ್ ಬಂದು ಉಳಿದ್ರಿ. ಅಲ್ಲಿ ಉಣ್ಬೇಕಂತೇಳಿ ಮತ್ತೆ ಬುತ್ತಿ ಬಿಸ್ತಾರಿ.
ಹ್ಮ್.
ಬಿತ್ತಾರ ಮತ್ತ ಆ ಬುತ್ತಿ ಒಳಗೆ ಏನಾಗ್ತದ, ಕಲ್ಲ ಮಿನ್ಸ್ತಾರಿ. ಮತ್ತ ಒಯ್ದಕ್ರಿ ಆ ಕಲ್ಲ ತಾಂಬದ ಹಳದಾಗ ಒಗಿತಾರ್ರಿ.
ಈಗ ಫಸ್ಟಿಗೆ ಬಿಜಾಪುರದಾಗ ಹೋಗಿದ್ರಿ, ಆಮೇಲೆ ಎಲ್ಲಿ ನಾಗ್ತಾನಿಲ್ರಿ?
ಹಾ ರೀ. ಹಾ, ಹತ್ತರಕ್ಕೆ ನಾಲ್ಕು ಮಾರ್ಗ ಹೋಗಿ ಅವ್ರ ಕುರಿಕ ಸಂಚಾರಿ ಬಂದ್ರಿ ಈ ಕಡೆ.
ಹಾ,
ಯಾಕಡೆ ಅಂದ್ರೆ ಈ ತಾಂಬಾದ ಮ್ಯಾಗ ಹಿಂಗೆ ಬಳಗನವ್ರ ಮ್ಯಾಗ ಹೊಂಟಿದ್ರು ಅವ್ರು.
ಹೌದ್ರಿ.
ಬಂದ್ ಎಲ್ಲಿ ಅಲ್ಲಿ ಬುತ್ತಿ ಉಣ್ಬೇಕಂತೇಳಿ ತಾಂಬಾದ ಹಳದ ಬಲ್ಲಿ ಬುತ್ತಿ ಬೀಸ್ತಾರೆ.
ಹ್ಮ್
ಆ ಸನ್ನಿವೇಶದಾಗ ಮತ್ತ ಆ ಕಲ್ಲು ಮಿಂಚಿತ್ರ ಆ ಬುತ್ತಿ ಒಯ್ದು ತಾಂಬಾದ ಹಳದಾಗ ಹೋಗಿತ್ತಂದ್ರಿ. ಮತ್ತ ಹಂಗೆ ಮುಂದ ಎಲ್ಲಿ ಬಳಗನವ್ರ ಸಾಗಿ ಬರ್ತಾರೆ.
ಹ್ಮ್
ಇನ್ನ ಮುಂದ ನವಲಿ ಹಳ ಅಂತ ಬಳಗನವ್ರ ನವಲಿ ಹಳ ಅದ್ರಿ.
ಹ್ಮ್ ನವಿಲೆ ಹಳ್ಳ ಇದ್ರ ಬಗ್ಗೆ ಏನ್ರಿ?
ಹಾ, ನವಲಿ ಹಳ್ಳ ಅಂದ್ರ ಅಲ್ಲಿ ಮೊದಲ ನವಲಿ ಹಳ್ಳ ಹೆಸರು ಬರ್ಲಕ್ಕ ಅನ್ರಿ.
ಹ್ಮ್
ಹಿಂಡ ಹಿಂಡ ನವಿಲುಗಳಲ್ಲಿ ಗರ್ಬಿ ಚಾಡ್ತಿದತ್ರಿ.
ಹ್ಮ್
ಅದಕ್ಕಾಗಿ ಹಿರಿಯರ್ ಏನಂದ್ರ ನವಲಿ ಹಳ್ಳ ಅಂತ ಕರೆದ್ರ.
ಹಾ
ಅದೇ ಕಟಗುರ್ ಏನ್ರಿ ತಾಂಬಾದ ಹಳದಿಂದ ಮತ್ತ ಅಲ್ಲಿ ಕಲ್ಲು ಮಾಯಾಗಿತ್ತಲ್ರಿ.
ಕಲ್ಲ, ಹಾ, ತಾಂಬಾದ ಹಳ್ಳದಿಂದ.
ಆ ತಾಂಬಾದ ಹಳದಾಗ್ರಿ.
ಹಾ ರೀ.
ಅದೇ ಮುಂದೆ ಮತ್ತ ಸಂಚೇರಿ ಕುರುಬ್ರದು ಮತ್ತ ಬುತ್ತಿ ಕಟ್ಕೊಂಡ್ ಮುಂದ ಬಳಗನವರ ಗ್ರಾಮಕ್ ಬಂದ್ ಇಲ್ಲಿ ನವಲಿ ಹಳಕ್ ಬಂದು ವಸತಿ ಮಾಡ್ತಾರ್ರಿ. ಇನ್ನ ಅಲ್ಲಿ ಊಟ ಮತ್ತ ಹೊಸ ಹತ್ತರಿ ಬಾರ ಮಧ್ಯಾಹ್ನ ಆಗಿತ್ರಿ ಕಟಗುರಿಗ್ರಿ.
ಯಾರಿಗ್ರಿ? ಅವ್ರ ಇವ್ರಿಗ್ರಿ? ಹಾ.
ಆಗ ನಾವು ಬುತ್ತಿ ಬಿಸ್ತಾರಿ, ಉಣ್ಬೇಕಂತ ಹೇಳ್ಕ್ರಿ. ಮತ್ತ ಅಲ್ಲಿ ಕಲ್ಲು ಮಿಂಚಿತ್ರಿ.
ಹ್ಮ್
ಅಲ್ಲಿ ಕಲ್ಲು ಮಿಂಚ ನಾವು ಕಟಗ್ ಹೊಸವಾಗಿ ಶೀಟ್ ಹಾಕಿರ ಬಾಳ ಅವನಿಗೆ ಕೋಪ ಐತ್ರಿ.
ಹ್ಮ್
ಕೋಪಗೊಂಡ್ ಏನ್ ಮಾಡ್ತಾನ, ಬುತ್ತಿ ಒಳಗ ಇದ್ದಂತ ಕಲ್ಲು ಏನ್ ಮಾಡ್ತಾನ್ರಿ, ಆ ನವಲಿ ಹಳದಾಗ ಒಗದ್ ಬಿಡ್ತಾನ್ರಿ.
ಹಸು ಆಗಾನ ಅಂದ್ರ ಊಟ ಮಾಡ್ಬೇಕಂತ ಕೂತಿರ್ತೇನ್ರಿ, ಅವಾಗ ಅದು ಮತ್ತ ಕಲ್ಲಾಗಿ ಇದು ಹೋಗಿರ್ತದ್ರಿ ಬುತ್ತಿದಾಗ.
ಹಾ ಹಾ ರೀ. ಮತ್ತ ಕಲ್ಲಾಗಿ ರೂಪುಗೊಂಡಿರ್ತದ್ರಿ.
ಹಾ
ಆ ಕಲ್ಲು ಒಯ್ಕಿರ ಮತ್ತ ಆ ನವಲಿ ಹಳದಾಗ ಒಗಿತಾನ್ರಿ.
ಹಾ
ಅದು ಒಗ್ಯಾನ ಏನ್ ಮಾಡ್ತಾನ್ರಿ, ನವಲ ಅದು ಕಲ್ಲು ಹೋಗಿದ್ರೆ ಹಿಂದ ಹಿಂದ ಕುರಿ ನೋಡ್ತಾನೆ, ನವಿಲ ಇಟ್ಟು ಕುರಿ ಮಾಯ ಆಗಿದ್ದಾಗ.
ಹಾ
ಕುರಿ ಮಾಯ ಆಗನಂತ ಕಟಗನ ಪೂರಾ ಉರಿ ಚಳಿ ಬಿಟ್ಟಿಕ್ರಿ ಅವನ್ ನಡಗ್ ಹತ್ತರಿ ಕಟಗಗ.
ಹ್ಮ್
ಎಲ್ಲಾ ನವಲಿ ಹಳದ್ ತುಂಬಾ ಎಲ್ಲಾ ಹುಡುಕಾಡ್ತಾನ್ರಿ, ಎಲ್ಲಿ ಕುರಿ ಸಿಗ್ಲಿಲ್ರಿ.
ಹ್ಮ್
ಅದೇ ಸಂದರ್ಭದೊಳಗ ಅವ ಕುರಿ ಕಟ್ಕೊಂಡ ಕ- ಕಳ್ಕೊಂಡ ಕಟ್ಟಿಗೆ ಏನ್ ಮಾಡ್ತಾನ್ರಿ, ಊರಾಗ ಯಾರಿಗಾರ ಕೇಳ್ಬೇಕ ಹೊಂಟಿರ್ತಾನ್ರಿ.
ಹ್ಮ್
ಅದೇ ಹೇಳ್ದ ಬೀರ್ ದೇವ್ರ ಇಲ್ಲಿ ಬಳಗನವರಾಗ ಪ್ರಥಮದಾಗ ಬೀರ್ ದೇವ್ರ ಇತ್ರಿ.
ಇದು ಮೂಲ ಸ್ಥಾನ ಬೀರದೇವರು.
ಮೂಲಸ್ಥಾನ ಬೀರ್ ದೇವ್ರದ್ರಿ. ಈ ಬೀರ್ ದೇವ್ರ ಪೂಜೆ ಕಪ್ಪಣ ಮುತ್ತೆ ಮಾಡ್ತಾನ್ರಿ.
ಹಾ ಹಾ
ಆ ಕಪ್ಪಣ ಮುತ್ತೆ ಮಾ ಪೂಜೆ ಮಾಡಿ ಸಂದರ್ಭದಾಗ ಅವ ಮುತ್ತೆ ಕು- ಕುರಿ ಮರಿಗೆ ಇದ್ವಲ್ರಿ, ನಮ್ಮ ಸಂಪ್ರದಾಯ ಕುರಿ ಕಾಯೋದ್ರಿ.
ಹಾ ಹಾಲು ಮತದಾರ.
ಹ್ಮ್ ಹಾಲ್ ಮತ್ ಧರ್ಮ ಕುರಿ ಕಾಯೋ ಸಂಪ್ರದಾಯ ಐತ್ರಿ. ಮುತ್ತೆ ಕುರಿ ಇದ್ರಿ. ಆ ಮರಿಗಳಿಗೆ ತಪ್ಲ ತರ್ಬೇಕಂತ ಹೇಳಿಕ್ರೆ ಮುತ್ತೆ ಒಂದು ಕಂಟಿ ಕಡದಕ್ರಿ ಹೊತ್ಕೊಂಡ್ ಮರಿ ತಪ್ಲ ತಂದ್ ಹೊಂಟಿರ್ತಾನ್ರಿ.
ಹ್ಮ್
ಬಂದ್ ಕಟ್ಟೋಗ್ ಬರ್ತಾನ್ರಿ.
ಹ್ಮ್ ಅವ್ ಯಾರೋ ಅವ್ರ ಬುತ್ತಿದಾಗ ಕಲ್ ಬರನ ಅವ್ರು ಬಂದು ಇಲ್ಲಿ ಕಪ್ಪಣ ಮುತ್ತೆ ಕೇಳ್ತಾರ್ರಿ.
ಅದು ಕ- ಇಲ್ರಿ, ಇದಕ್ಕ ಸದ್ಯ ಏನ್ ಕುರಿ ಕದಿರ್ತಾವಲ್ರಿ, ಅವನಿಗೆ ದುಃಖ ಈಗ ಊರಾಗ ಎಲ್ಲಾ ಕೇಳ್ಕೋತ ಹೋತಾನ್ರಿ.
ಹಾ ಹಾ
ಯಾರು ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹಾ ಹಾ ಹ್ಮ್
ಅವ್ರು ತನ್ನ ಊರಿಗೆ ಹೋತಾನ್ರಿ.
ಹೋಗ್ರಿ ಕಂಚಾಳ ಬಡಿಗೆ ಅದ ಹೊತ್ತಿಗೆ ತೆಗಿಸ್ ಕೇಳ್ತಾರ. ದೇವ್ರ ಹೇಳ್ತಾರಲ್ರಿ, ಅವ್ರ ಊರಾಗ ಹೋಗಿ ದೇವ್ರ ಕೇಳ್ಯಾನ್ರಿ.
ಹ್ಮ್
ದೇವ್ರ ಕೇಳಾನ ಅವ್ರ ಹೇಳ್ತಾನ್ರಿ, ಇಲ್ಲಿ ಅದೇ ನೀನ್ ಎಲ್ಲಿ ಕುರಿ ಕಳ್ದಿಲ್ಲ ಅಲ್ಲೇ ಕುರಿ ಸಿಗ್ತಾವ.
ಹ್ಮ್
ಒಂದ್ ಪೂಜಾರಿ ಏನ್ ಬರ್ತಾನ, ತಲಿ ಬಿಟ್ಟು ಮೂರ್ ಮಳ ಅಂತರ ಮ್ಯಾಗ ಜಾಲಿ ತಪ್ಲ ಹೊತ್ಕೊಂಡ್ ಬರ್ತಾನ.
ಹ್ಮ್
ಹೋಗಿ ಅಂತ ಮುತ್ಯಾಗ ನೋಡು, ಹೋಗಿ ಅವ್ನ ಕಾಲಿಗೆ ಬೀಳು, ಅವನಿಂದ ಎಲ್ಲ ನ್ಯಾಯ ಕಾಣ ಬಂದ್ ಕಂಟಕ್ಕೆಲ್ಲ ಬಯಲು ಮಾಡ್ತಾನೆ, ನಿನ್ ಕುರಿ ಅಲ್ಲೇ ಸಿಗ್ತಾವ ಅಂತಾರೆ.
ಹಾ
ಅನ್ನ ನಾವ್ ಹೇಳ್ತಾನ ಅವ್ನ ಮಾತ್ ಕೇಳಿ ಬರೋದಕ್ಕ ಸಂಜೆ ಹಳೆ ಆಗಿತ್ರಿ, ಐದ್ರ ಸುಮಾರು ಹೊತ್ತು ಆಗಿತ್ರಿ.
ಹಾ
ಬಂದ್ ಕಿರಿ ಏನ್ ಮಾಡ್ತಾನ, ಆ ಕಟ್ಟೋಗ್ ಬರೋದಕ್ಕ ಕಪ್ಪಣ ಮತ್ತೆ ತಪ್ಲ ತಂದ್ ಹೊಂಟಿರ್ತಾನ. ತಲಿ ಬಿಟ್ಟು ಮೂರ್ ಮಳ ಅಂತರ ಮ್ಯಾಗ ಇರ್ತಾರೆ.
ಹ್ಮ್ ಮೂರ್ ಮಾಳ.
ಮೂರ್ ಮಳ ಅವ ಹೇಳಿದಲ್ರಿ ಜ್ಯೋತಿಷ್ ಹೇಳವ, ಅವ ಹೇಳಿದಂಗೆ ಹೊಂಟಿದ.
ಹ್ಮ್
ಮುತ್ಯನ್ ಬಂದರ್ ಬರ್ನಾಗ ಮುತ್ಯನ್ ಪಾದಿಗ್ ಬೀಳ್ತಾನ್ರಿ. ಯಾರು ಕಟ್ಟಗ್ರಿ.
ಹಾ ರೀ.
ಬಳನ್ ಹೇಳ್ತಾನ, ಯಾಕಪ್ಪ ಏನ ಇದನ್ನ ಇಲ್ಲ ಮುತ್ತೆ ಇದೆ, ನವಲಿ ಹಳಕ್ ಬಂದ್ಕಿರ್ ನಾವ್ ಊಟ ಮಾಡ್ಬೇಕು ಬುತ್ತಿ ಬಿಚ್ಚಿದೆ, ಅದ್ರ ಮತ್ತ ಕಲ್ ಮಿಂಚಿದ್ದ, ಆ ಕಲ್ ಒಯ್ದ್ಕಿರಿ ನವಲಿ ಹಳದಾಗ ಹೋಗಿದ್ದೀನಿ, ಹೊಳ್ ನೋಡದ್ರ ನನ್ ಕುರಿ ಇಲ್ಲ ಮುತ್ತೆ ಅತ್ತಾನ.
ಹ್ಮ್
ಇನ್ನಾಗ ಇಲ್ಲ ಕಪ್ಪಣ ಮತ್ತೆ ಹೇಳ್ತಾನ್ರಿ.
ಕಪ್ಪಣ ಮುತ್ಯಾಗ ಹೇಳ್ತೇನ್ರಿ. ಹ್ಮ್ ಯಾರ್ರೀ ಕು- ಕುರಿ ಕಳ್ಕೊಂಡವ ಕಪ್ಪಣ ಮುತ್ಯಾಗ ಹೇಳ್ತೇನ್ರಿ.
ಕಪ್ಪಣ ಮತ್ತೆ ಹೇಳ್ತಾನ್ರಿ.
ಹಾ.
ಹಾ ಕಟ್ ಹೇಳಾನ ಕಟ್ಟು ಕಪ್ಪಣ ಮತ್ತೆ ಏನ್ ಹೇಳ್ತಾನ್ರಿ, ನೀ ಚಿಂತೆ ಮಾಡ್ಬೇಡಪ್ಪ, ಇವ ಅವೇನ್ ಎಲ್ಲಿ ಹೋಗಿಲ್ಲ, ನಾ ಹೇಳಿದ ಮಾತು ಕೇಳ್ತಿ ಅತ್ತಾನ.
ಹ್ಮ್
ಏನ್ ಹೇಳ್ತಿ ಹೇಳ ಮತ್ತೆ ಅಂದ.
ಹಾ
ನನ್ನ ನೀನು ಕುರಿ ಇಲ್ಲೇ ನವಲಿ ಹಳದ ಮ್ಯಾಗ ಮೈತಿರ್ತಾವ, ಹೋಯ್ಕಿರೆ ಹೊಡ್ಕೊಂಬ ಅಲ್ಲಿ ಗುಡಿ ಕಟ್ಟ ಅಂತ ಹೇಳ್ತಾನ್ರಿ.
ಹ್ಮ್ ಹಾ ಹ್ಮ್
ಯಾರು ಕಪ್ಪಣ ಮತ್ತೆ ಹೇಳಿರ್ತಾನ್ರಿ. ಹೇಳಾನ ಅವ ಕಟ್ಟಿಗೆ ಏನ್ ಮಾಡ್ತಾನ್ರಿ, ಕುರಿ ಹುಡ್ಕಳಕ್ ಭೀಮಾ ನದಿಗೆ ಹೋಗಿರ್ತಾವ. ಅವ್ನ ಕಳ್ದಿದ್ ಮೂರ್ ಹಿಂಡ್ರಿ, ಮೂರ್ ಹಿಂಡಿಗೆ ಆರ್ ಹಿಂಡ ಅಲ್ಲಿ ಮೈದಿರ್ತಾವ್ರಿ.
ಹ್ಮ್ ಹ್ಮ್
ಅವ್ ಕುರಿ ಹೊಡ್ಕೊಂಡ್ ಬಳಗನವ್ರಿಗೆ ಬರ್ತಾನ್ರಿ. ಬಂದ್ ಸನ್ನಿವೇಶದಾಗ ಬಂದ್ ಮುತ್ಯಾಗ ಮೂರ್ ಹಿಂಡ್ ಕೊಡ್ತಾನ್ರಿ. ಮಾರ್ಕಿರ ಅವಾಗ ಈ ಗುಡಿ ಕಟ್ಟ್ಯಾರಿ ಒಂದೇ ಕಲ್ನಾಗ.
ಈಗ ತ ಕಪ್ಪಣ ಮುತ್ಯಾಗ ಇದು ಕೇದಾರ್ಲಿಂಗ ಅಂತ ಹೆಂಗ್ ಗೊತ್ತೈತ್ರಿ?
ಕೇದಾರಲಿಂಗ ಕಲ್ಲು ಅವ ದೇವ್ರ ಪುರುಷ ಇದ್ದಾರಿ. ಅವ್ರು ಕೇಳಿದಲ್ರಿ, ಹಿಮಾಲಯದಿಂದ ನಾವ್ ಸಾಯಕ್ ಬಂತೆ.
ಈಗ ಯಾರು ಕುರಿ ಕಳ್ಕೊಂಡವ ಹಿಮಾಲಯದಿಂದ ಬಂದಿರ್ತಾನ್ರಿ, ಹಂಗಾಗಿ ಹಾ
ಹ್ಮ್, ಆ ಕಡೆದಿಂದ ಸಂಚಾರ ಮಾಡ್ಕೋತ ಬಂದಿರ್ತಾರ್ರಿ ಅವ್ರು. ಅಲ್ಲಿದಿಂದಾನೇ ಇವ್ನಿಗೆ ಅವನು ದೇವ್ರ ಪುರುಷ ಇದ್ದಾರಿ, ಅವನಿಗೆ ಗೊತ್ತಾಗಿತ್ರಿ ಕಪ್ಪಣ ಮುತ್ಯಾಗ್ರಿ.
ಯಾರಿಗ್ರಿ? ಕಪ್ಪಣ ಮುತ್ಯಾಗ್ರಿ. ಹಾ, ಇವ್ರು ಕೆ ಅಲ್ಲಿದಿಂದ ಇವನಿಗೆ ಕಾಡಾಕತ್ತಾನ ಕೇದಾರ್ಲಿಂಗ ಅಂದ್ರ ಕೇದಾರ್ನಾಥ.
ಹಾ ಹಾ ರೀ.
ಹಾ
ಇವ್ನಿಗೆ ಕೆಂಚ ಕಪ್ಪಣ ಮತ್ತೆ ದೇವಿ ಪುರುಷ ದೇವ ಪುರುಷ ಇದ್ದಾರಿ, ಅವನಿಗೆ ಗೊತ್ತಿತ್ರಿ.
ಗೊತ್ತಿದಾಗ ಅದೇ ರೂಪ. ಹಾ ಹ್ಮ್ ಹ್ಮ್
ಹಿಂಗ ಅಲ್ಲಿದಿಂದ ಮುಂದೆ ಬಂದ್ಕಿರಿ ಕೆಂಚರ ಬಾಯ ಸಿಕ್ಕ್ರಿ ಕೆಂಚರ ಕೆಂಚರ ಅಂತ ಪ್ರಸಿದ್ಧ ಆಗ್ಯಾರ.
ಅಂದ್ರೆ ಇದು ಕೆಂಚರಾಯ ಅಂದ್ರ ಕೆ- ಕೆಂಚರ ಅಂದ್ರ ಯಾರ್ರಿ ಈಗ?
ಕೆಂಚರಾಯ ಅಂದ್ರ ಕೇದಾರಲಿಂಗನ್ ಇನ್ನೊಂದ್ ಹೆಸರ ಕೆಂಚರಾಯ ರೀ.
ಹಾ
ಕೆಂಚರಾಯ ಅಂತ ಹೆಸರು ಬರ್ಲಾಕ್ರಿ, ಕೆಂಚರ ಬಾಯಾಗ ಹೋಯ್ಕ್ರಿ ಇದು ಕೆಂಚರಾಯ ಅಂತ ನಾಮ ಆಗ್ಯದ್ರಿ.
ಕೆಂಚರ್ ಬಾಯಾಗ್ರಿ.
ಹಾ ರೀ.
ಈ ಕೆಂಚರ ಅಂದ್ರ ಯಾರ್ರಿ?
ಕೆಂಚರ ಅಂದ್ರಿ ಇವು ಗುಬ್ಬಿ ಅಂತ ಹೊಡಿಯಲ್ರಿ ಅವ್ರ ಅವ್ರು ಒಂದ್ ಅದೊಂದ್ ಬುಡಕಟ್ಟು ಜನ ರೀ.
ಹಾ ಅಂದ್ರ ಈಗ ನಿಮ್ಮ ಹಾಲು ಮತ ಧರ್ಮದಾಗ ಸಿಕ್ಕ ಕೆಂಚರಾಯ ಆಗ್ಯದನ ಅಂತ ಹಿಂಗ ಕ್ವಶನ್ ಬರುತ್ತೆ.
ಇಲ್ರಿ, ಕೆಂಚರ ಬಾಯಾಗ ಬಂದ್ಕಿರೋದು ಕೆಂಚರ ಆಗ್ಯದ್ರಿ.
ಹಾ ಹಾ ಹಾ. ಈ ಕೆಂಚರಾಯ ಮೂಲತಃ ಕೇದಾರನಾಥ ಅಂದ್ರ ಕೇದಾರಲಿಂಗ. ಅವರು ಹೆಂಗ ಕೆಂಚರಾಯ ಆದಂದ್ರ ಕೆಂಚರ ಬಾಯಲ್ಲಿ ಸಿಕ್ಕು ಕೆಂಚರಾಯ ಅಂತ ಹೆಸರಾಗ್ಯದ ನೋಡ್ರಿ ಇದ್ರದ್ದು. ಗುರುಗಳೇ, ಇದು ಏನ್ ದೇವಸ್ಥಾನ ಅವಾಗ ಸ್ಥಾಪನೆ ಮಾಡಿದ್ರಿ?
ಇದು ಎಷ್ಟೋ ಶತಮಾನಗಳ ಹಿಂದ ಸ್ಥಾಪನೆಗೊಂಡದ್ರಿ. ಆದ್ರ ಇದಕ್ಕೆ ನಿಖರವಾಗಿ ಇಂತಿಷ್ಟ ಅವಧಿಯನ್ನ ಗೊತ್ತಿಲ್ರಿ ಯಾರಿಗೂ.
ಇದ್ರದ್ದೇನ್ ಮರು ನಿರ್ಮಾಣ ಮತ್ತೇನ್ರಿ?
ಆದ್ರ ಕಟ್ಟಡ ನಡ್ಸ್ಯಾರಿ, ಇನ್ನೂ ಕಟ್ಟಡ ಮಾಡ ಇದ್ರಾಗ ಅದಾರಿ. ಕಲ್ಲ ಪಿಲ್ಲ ಎಲ್ಲಾ ಗಡೆ ನಡ್ಸ್ಯಾರಿ.
ಹ್ಮ್ ಇದೇನ್ರಿ ಗರ್ಭಗುಡಿ?
ಇದು ಗರ್ಭಗುಡಿ ರೀ. ಇದು ಇವೆಲ್ಲ ಸುತ್ತಮುತ್ತ ನಮ್ಮ ಹಿರಿಯರ ಮುತ್ಯಾರ ಗುಡಿ ರೀ.
ಇವು ಏನ್ರಿ?
ಇದು ಆಯಿ ಗುಡಿ ರೀ.
ಇದು ಯಾವ ಗಾಡಿ?
ಇದು ಕರಿಲಕ್ಷ್ಮಿ ಅಂತ ತಾಯಿ ಅದಾಳ್ರಿ, ಆಯಿ ಗುಡಿ ರೀ.
ಹಾಂ ರೀ.
ಇವೆಲ್ಲ ನಮ್ಮ ಹಿಂದಕಿನ ಹಿರಿಯರ ಮುತ್ಯಾಗಳ ಗುಡಿ ರೀ.
ಯಾರು ಪೂಜಾರಿಗಳೇನ್ರಿ?
ಹಾ, ಮುತ್ಯಾರ ಪೂಜೆಗಳ ಗುಡಿ ರೀ.
ಹಾಂ ಹಾಂ. ಈ ಕೆಂಚರಾಯನ ಪವಾಡಗಳ ಗುರುಗಳ?
ಪವಾಡಗಳದು ಲೆಕ್ಕಿಲ್ಲಷ್ಟು ಪವಾಡ ಅದಾವ್ರಿ. ಆದ್ರ ಸಿದ್ಧ ಹೇಳಿದಂತ ನುಡಿಗಳು ಒಂದು ಹೊಸವಾಗಿಲ್ರಿ.
ಹಾಂ ಹಾಂ
ಇಲ್ತನ ಬಂದವ್ರಿಗೆ ಕಷ್ಟ ಅಂತ ಬಂದವ್ರಿಗೆ ಕಷ್ಟ ಪರಿಹಾರ ಮಾಡ್ಯಾನ್ರಿ.
ಹಾಂ.
ಎಷ್ಟೋ ಮಂದಿ ಮಕ್ಳಿಲ್ಲ ಅಂತ ಬಂದ್ರೆ ಹೆಣ್ಣು ಮಕ್ಳು ಉಡಿವಾಡಿದ್ರ ಅವ್ರಿಗೆ ಹೆಣ್ಣು ಮ ಇಲ್ಲ ಸಂತಾನ ಇಲ್ಲ ಅದಾವ್ರಿ ಮಕ್ಳು ಕೊಟ್ಟಾನ್ರಿ.
ಅದು ಕಟ್ಟ್ಯಾರ್ರಿ?
ಇದೆಲ್ಲ ಇದು ಬಂದ್ ಭಕ್ತರಿಗೆ ಇದು ಜಾಗ ಇದ್ದಿಲ್ರಿ. ಅವಾಗ ಬಂದ್ ಭಕ್ತರಿಗೆ ಮತ್ತೆ ಇಲ್ಲಿ ಅನ್ನ ಪ್ರಸಾದ ಮಾಡ್ಲಕ್ರಿ.
ಹಾಂ, ಇದ್ರದ್ದು ಅನ್ನ ಪ್ರಸಾದದ ಏನು ವಿಶೇಷತೆ ರೀ ಇಲ್ಲಿ?
ಅನ್ನ ಪ್ರಸಾದ ಅಮಾವಾಸ್ಯೆ ಚಜ್ಕ ಅನ್ನ ಸಾರು ಬಂದ್ ಭಕ್ತರಿಗೆ ಏಕೆ ಇಲ್ಲಿ ನಾಗರಬಾವಿ ಅಂತ ಆದ್ರಿ, ಬರ್ರಿ ತೋರಿಸ್ತೇನ್ರಿ.
ಹಾಂ, ಈ ಬಾವಿ ವಿಶೇಷತೆ ಏನ್ರಿ ಮತ್ತೀಗ?
ಈ ಬಾವಿ ವಿಶೇಷತೆ ಅಂದ್ರೆ ಈ ಭಕ್ತರು ಬೆಳ್ಕೊಂಡಿರ್ತಾರಲ್ರಿ ಬಂಗಾರತ್ತು, ಅದು ತಂದ್ ಇದ್ರಾಗ ಗಂಗಸ್ಥಾನತೆ ಪೂಜೆ ಮಾಡ್ತಾರೆ.
ಹಾಂ, ಏನ್ ಇದ್ರೊಳಗೆ ಹಾಕ್ತಾರ್ರಿ?
ಇಲ್ರಿ, ಇಲ್ಲಿ ಅದೇ ನೀರ್ನಾಗ ತೊಳಕ್ರಿ ಪೂಜೆ ಮಾಡಲ್ರಿ.
ಹಾಂ
ಈ ನೀರಿನಿಂದ ಅದ ಪೂಜೆ ಮಾಡ್ಕ್ರಿ ದೇವ್ರ ಬಂಗಾರತ್ತ ಏನ್ ಬೇಡಿದ್ರ ಗಂಗಸ್ಥಾನ ಅದ ಇರ್ತದ್ರಿ.
ಹಾಂ
ಎಲಿ ಅಡಿಕಿ ಇಲ್ಲಿ ಇಟ್ಟು ಪೂಜೆ ಮಾಡಿ ಈ ಗಂಗಸ್ಥಾನ ಮಾಡ್ಕ್ರಿ ದೇವರಿಗೆ ಬಂಗಾರ ಬೆಳ್ಕೊಂಡಂತ ಬಂಗಾರ ಹಾಕ್ತಾರೆ.
ಹಾಂ. ಇದು ಬರೇ ಪೂಜೆಗಷ್ಟೇ ನೀರು ಯೂಸ್ ರೀ.
ಹಾ, ಇದು ಕುಡಿಯಲ್ರಿ, ಇದು ಬರೀ ಪೂಜೆ ಗಿಟ್ಟೆ ಬಳಸ್ ಬಳಕೆ ಮಾಡ್ತಾರೆ.
ಇದು ಅವಾಗೆ ನಿರ್ಮಾಣ ಆಗಿದೆ.
ಇದು ಅವಾಗ ನೀವ್ ಹೇಳ್ದೆ ಪೂರ್ವಿ ಕಾಲದಿಂದ ಐತ್ರಿ.
ಜೀವಿಗಳೇ, ನಾವು ಬಂದೇವಿ ಈಗ ಗರ್ಭಗುಡಿಯಲ್ಲಿರುವ ಕೇದಾರನಾಥನ ದರ್ಶನಕ್ಕ. ಇಲ್ಲಿ ಅದು ಏನಂದ್ರೆ ಇಲ್ಲೊಂದು ಗದ್ಗಿ ಟೈಪ್ ಅದ್ರಿ. ಕೇದಾರ್ನಾಥ್ ಅಂದ್ರ ಲಿಂಗ ಟೈಪ್ ರೀ. ಈಗ ಕೇಳಂಬರ್ರಿ ಅದರ ಬಗ್ಗೆನೆ, ಅದರ ವಿಶೇಷತೆ ಏನಂತ ಹೊರಗ ಹೇಳ್ರಿ. ಈಗ ಇಲ್ಲಿ ಲಿಂಗ ಆದ್ರಿ.
ಹಾಂ ರೀ, ಕೇದಾರ್ನಾಥನ್ ಲಿಂಗ ಸ್ಥಾಪನೆ ಐತ್ರಿ ಇದು.
ಹಾ, ಮತ್ತೆ ಇದು ಹೆಂಗ್ರಿ ಗದ್ಗಿ?
ಆಮೇಲೆ ಈ ಹಿಂದಕ್ಕೆ ಹಾಲು ಮತ್ತು ಸಮಾಜದವ್ರ ಗದಿಗೆ ಐತೆ ಅದ್ರಲ್ಲಿ ಒಂದು ಗದಿಗೆ ಸ್ಥಾಪನೆ ಮಾಡ್ಯಾರ.
ಹಾ, ನಿಮ್ಮ ಆಚಾರ ವಿಚಾರದ ಪ್ರಕಾರ ನೋಡೋದಾದ್ರ ಅವರು ಹಿಂಗೆ ಕಟ್ಬೇಕಂತ ಇರುತ್ರಿ, ಆದ್ರ ಲಿಂಗ ಆದ್ರಿ ಒಳಗ.
ಹಾಂ, ಆಚಾರ್ಯ ವಿಚಾರ. ಹಾಂ, ಲಿಂಗ ಐತ್ರಿ ಒಳಗೆ.
ಹಾ, ಕಪ್ಪಣ ಮುತ್ಯ ಸ್ಥಾಪನೆ ಮಾಡಿರುವ ಲಿಂಗ ಕಪ್ಪಣ ಮುತ್ಯನ ಮಾಡ್ಯಾನೇನ್ರಿ ಸ್ಥಾಪನೆ?
ಆಮೇಲೆ ಹಿಂದಕ್ಕೆ ಹಿರಿಯರು ಎಲ್ಲ. ಹಾಂ ರೀ, ಕಪ್ಪಣ ಮುತ್ತನೇ ಮಾಡ್ಯಾರ.
ಕಪ್ಪಣ ಮತ್ತನ ಕೈಯಾಗ ಬಂದರಿ
ಕಪ್ಪಣ ಮುತ್ತನ ಕೈದಿಂದ ಬಂದ ಬಳಕೆ
ಅಂದ್ರೆ ಲಿಂಗ ಸ್ಥಾಪನೆ ಮಾಡ್ಯಾನೇನ್ರಿ ಗದಿಗೆ ಕಟ್ಯಾನ ಅನ್ನೋದು?
ಆ ಕಪ್ ತಂದು ಇಲ್ಲಿ ಇಟ್ಟು ಅದ್ರ ಮ್ಯಾಗ ಗದಿಗೆ
ಇದು ಗದಿಗೆ ರೀ.
ಗದಿಗೆ ಕಟ್ಯಾರ್ರಿ.
ಮಾಡಿ
ಹಾಂ ರೀ.
ಲಿಂಗ ಇಲ್ಲಿ ಸ್ಥಾಪನೆ ಮಾಡಿ ಅದ್ರ ಮೇಲೆ ಗದಿಗೆ ಕಟ್ಯಾರ್ರಿ.
ಹಾಂ ರೀ.
ಆ ಮೂಲತಃ ದೇವಸ್ಥಾನ
ಇಲ್ಲಿ ಬೀರಣ್ಣ ದೇವ್ರು.
ಬೀರಣ್ಣ ದೇವ್ರು. ಬರ್ರಿ ಬರ್ರಿ ಜೀವಿಗಳು ಬರ್ರಿ. ಮೂಲ ದೇವಸ್ಥಾನ ಅಂದ್ರ ಇದು ಬೀರಣ್ಣ ದೇವಸ್ಥಾನ ರೀ.
ಹಾಂ ರೀ.
ಅದ್ರ ಬಾಜುನ ಕಪ್ಪಣ ಮುತ್ಯ ದೇವಸ್ಥಾನ ಸ್ಥಾಪನೆ ಮಾಡಿರುವುದು ಕೆಂಚರಾಯನ ದೇವಸ್ಥಾನ
ಹಾಂ ರೀ.
ಕಪ್ಪಣ
ಹಾಂ ರೀ.
ಅಂದ್ರೆ.
ಮುತ್ತನ ಪೂಜೆ ಕೈಯೊಳಗ ಬಂದಂತ ದೇವ್ರ ಅದು.
ಹಾ, ಅದೇ ರೀ, ಅದೇ ದೇವಸ್ಥಾನ ಸ್ಥಾಪನೆ ಮಾಡ್ಯಾನ.
ಹಾಂ ರೀ. ಹಾಂ ರೀ.
ಹಾ, ಅದೇ ಒಂದು ದೇವಸ್ಥಾನದ ಮಹಿಮೆ ನೋಡಕತ್ತಿರಲ್ರಿ ಇವತ್ತ. ಜೀವಿಗಳೇ ಇಲ್ಲಿ ಲಿಂಗ ಆದ್ರಿ, ಆದ್ರ ಹಾಲು ಮತ ಧರ್ಮದಾಗ ಅವರ ಆಚಾರ ವಿಚಾರ ನೋಡೋದಾದ್ರ ಅವರ ಗದ್ಗೆಯನ್ನ ಸ್ಥಾಪನೆ ಮಾಡ್ಯಾರ್ರಿ, ಅದ್ರೊಳಗ ಲಿಂಗ ಆದ್ರಿ. ಆ ಅವ್ರೇನ್ ಕಪ್ಪಣ ಮುತ್ಯ ಅವಾಗ ಸ್ಥಾಪನೆ ಮಾಡಿದಲ್ರಿ, ಹಂಗೆ ಆದ್ರಿ ಇಲ್ಲಿ ದೇವಸ್ಥಾನ. ಹಂಗ ಇಲ್ಲಿ ಈ ದೇವಸ್ಥಾನದ ಮಾಹಿತಿ ಇನ್ನೊಂದ್ ಸ್ವಲ್ಪ ಹೊರಗೆ ಕೊಡಂಬರ್ರಿ. ಗುರುಗಳ, ಈ ದೇವಸ್ಥಾನ ಯಾವ್ದ್ರಿ?
ಇದು ಕೆಂಚರಾಯನ ತಮ್ಮ ಅಂತ ಹೇಳ್ರಿ, ಹಿರಿಯರ್ ಹೋಗಿ ಜಟ್ಟಿಂಗರಾಯ ರೀ ಅವ್ರಿ, ಜಟ್ಟಿಂಗರ ತಮ್ಮ ರೀ ಅವ.
ಜಟ್ಟಿಂಗರಾಯನ ದೇವಸ್ಥಾನ ರೀ ಇದು.
ಹಾ, ಇದು ಜಟ್ಟಿಂಗರಾಯನ ಕೆಂಚರಾಯನ ತಮ್ಮ ರೀ.
ಹ್ಮ್. ಎಲ್ಲಾ ಗುಡಿಗಳ ಮುಂದ ಈ ಮಾಲ್ಗಂಬ ನೋಡಾಕ್ ಸಿಗ್ತದ, ಆದ್ರ ಇದ್ರ ವಿಶೇಷತೆ ಏನ್ ಗೊತ್ತೇನ್ರಿ? ನನಗೂ ಗೊತ್ತಿಲ್ರಿಪ್ಪ, ಅದ್ರ ಬಗ್ಗೆನೂ ಗುರುಗಳು ಹೇಳ್ತಾರ್ರಿ, ಬರ್ರಿ ಕೇಳಂಬ. ಗುರುಗಳ ಹೇಳ್ರಿ, ಇದ್ರ ವಿಶೇಷತೆ ಏನು?
ಮಾಲಗಂಬ ಅಂದ್ರೆ ಅದ್ರ ಇನ್ನೊಂದು ವಿಶೇಷ ಶಬ್ದ ರೀ, ದೀಪ ಸ್ತಂಭ ರೀ.
ಹಾ
ಅಂದ್ರೆ ಗುಡಿ ಮುಂದ ದೀಪವನ್ನು ಹಚ್ಚುವಂತ ಒಂದು ಕಂಬಕ್ಕೆ ಮಾಲಗಂಬ ಅಂತ ಕರಿತೀವ್ರಿ.
ಹಾ
ಅದ್ರ ತಳಗ ಇದು ಭೂತಳಸಿದ್ದ ಯಾಕೆ ಇರ್ತಾನಪ್ಪ ಅಂದ್ರೆ ಬಂದಂತ ಕಂಟಕಗಳೆಲ್ಲ ಬಯಲು ಮಾಡುವಂತ ದೇವರ ಕಷ್ಟ ನಷ್ಟಗಳನ್ನು ಪ- ಪರಿಹಾರ ಮಾಡವ ಭೂತಳ ಸಿದ್ಧ ರೀ. ಅದಕ್ಕಾಗಿ ಪ್ರತಿಯೊಂದು ಹೊರಗೆ ಇರ್ತಾನ್ರಿ, ಬಂದ ಕಂಟಕಗಳು ಒಳಗೆ ಬಿಡೋದಲ್ರಿ.
ಕಷ್ಟ ನಷ್ಟಕ್ಕ. ಹ್ಮ್ ಹಾ
ಅಂತ ಕಷ್ಟಗಳನ್ನು ಪರಿಹಾರ ಮಾಡೋನಿಗೆ ಏನಂದ್ರೆ ಭೂತಳ ಸಿದ್ಧ ಅಂತಾನ್ರಿ.
ಹಾ ಪ್ರತಿಯೊಂದು ದೇವಸ್ಥಾನ ಮುಂದೆ ಇರ್ತದೆ.
ಪ್ರತಿಯೊಂದು ದೇವಸ್ಥಾನಗಳು ಮುಂದೆ ಇರ್ತಾನ್ರಿ.
ಹ್ಮ್ ಜೀವಿಗಳೇ, ಇದರ ವಿಶೇಷತೆ ಇಷ್ಟೇ ರೀಪ್ಪ.